ಆ್ಯಕ್ಚುಲಾಗಿ ಎಲ್ಲರೂ ಏನು ಹೇಳ್ತಾರೆ, ಅವನಿಗೆ 70 ವರ್ಷ ಆಯಿತು ತೀರೋಗ್ಬಿಟ್ಟ ಅಂತ.
ಹ್ಞೂ.
70 ವರ್ಷ ಅಲ್ಲ, ಆ್ಯಕ್ಚುಲಾಗಿ ಏಜ್ ಅಲ್ಲ.
ಹ್ಞೂ.
ಆ್ಯಕ್ಚುಲಾಗಿ ಒಂದು ಮನುಷ್ಯನಿಗೆ ಮೊದಲೇ ಹೇಳಿದ್ದೀನಿ, 21,600 ಶ್ವಾಸ ಒಂದು ದಿವಸಕ್ಕೆ ಒಂದು ಮನುಷ್ಯನಿಗೆ.
ಹ್ಞೂ. ಹ್ಞೂ. ಹಾಂ, ಶ್ವಾಸ.
ಅದು ಅವನು ಹುಟ್ಟುವಾಗಲೇ ಇಷ್ಟು ಶ್ವಾಸ ಅಂತ ಇರ್ತದೆ.
ಹ್ಞೂ.
ಆ ಶ್ವಾಸ ಕೌಂಟಿಂಗ್ ಯಾವಾಗ ಕ್ಲೋಸ್ ಆಗ್ತದೋ ಆವಾಗ ಅವನು ಪ್ರಾಣ ಬಿಡ್ತಾನೆ.
ಹ್ಞೂ.
ಈ ದೇಹ ಬಿಡೋದೆಲ್ಲ ಇದೆಲ್ಲ ಇವ್ರು ಮಾಡಿರೋದು. ಆ್ಯಕ್ಚುಲಿ ಪ್ರಾಣ ಬಿಡೋದು ನೋಡಿ, ಯಾವಾಗ ಮಗು ಹುಟ್ಟುತ್ತದೋ ಸೂರ್ಯನಾರಾಯಣ ಪ್ರಾಣ ಕೊಡ್ತಾರೆ.
ಹ್ಞೂ.
ಯಾವಾಗ ಈ ದೇಹದಿಂದ ಪ್ರಾಣ ಬರ್ತದೋ ಅದು
ಮತ್ತೆ ಸೂರ್ಯನಾರಾಯಣ ತೊಗೊತಾರ?
ಹೋಗ್ತದೆ ಅದು ವಾಪಸ್ಸು.
ಹ್ಞೂ.
ಸೊ ಆ ಥರ ನಮಗೆ ಈ ಕೌಂಟಿಂಗ್ ಬಂದ್ಬಿಟ್ಟು ಸತ್ಯಲೋಕದಲ್ಲಿ ಶನಿದೇವರು ಇಟ್ಕೊಳ್ತಾರೆ ಅದನ್ನು, ಅವರೇ ಇದಕ್ಕೆ ಅಧಿಪತಿ.
ಹ್ಞೂ. ಹ್ಞೂ.
ಯಾವಾಗ ನನ್ನ ಕೌಂಟಿಂಗ್ ಇಷ್ಟು ಲೆವೆಲ್ ಅಂತ ಬರ್ತದೋ ಅವರು ಒಂದು SMS ಚಿತ್ರಗುಪ್ತನ ಕಳಿಸ್ತಾರೆ. ಚಿತ್ರಗುಪ್ತ ಬಂದ್ಬಿಟ್ಟು ಯಮದೂತನ ಕಳಿಸಿ ತಗೊಳ್ತಾರೆ.
ಹ್ಞೂ.
ಅದಕ್ಕೆ ಪತಂಜಲಿ ಮಹರ್ಷಿ ಬಂದ್ಬಿಟ್ಟು ಅಷ್ಟಾಂಗ ಯೋಗ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಯೋಗ ಬಂದು ಪ್ರಾಣಾಯಾಮ. ಈ ಪ್ರಾಣಾಯಾಮ ಏನಂದರೆ, ಅದು ನೀವು ಪ್ರಾಣಾಯಾಮ ಮಾಡಿದ್ರೆ ನಿಮ್ಮ ಶ್ವಾಸವನ್ನು ನೀವು ಕಂಟ್ರೋಲ್ ಮಾಡ್ದಂಗೆ. ರೇಚಕೆ ಇದು ಕುಂಭಕ ರೇಚಕೆ ಅಂತ ಇದೆ. ಹಿಂಗೆ ಕ್ಲೋಸ್ ಮಾಡಿಕೊಂಡು ಇನ್ಹೇಲ್ ಮಾಡೋದು, ಹೋಲ್ಡ್ ಮಾಡೋದು, ತಿರ್ಗಾ ಬಿಡೋದು, ಸ್ಲೋ ಆಗಿ ಸ್ಲೋ ಆಗಿ ಸ್ಲೋ ಆಗಿ.
ಹ್ಞೂ.
ಇವಾಗ ಎಷ್ಟು ನೀವು ಹೋಲ್ಡ್ ಮಾಡ್ತೀರೋ ಅಷ್ಟು ನೀವು longevity of life.
Okay okay.
So ಈ ಸ್ಪಿರಿಚುವಲ್ ಧ್ಯಾನದಲ್ಲಿ ನೀವು ಮಾಡ್ತಾ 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 ಒಂದು ಲೆವೆಲ್ಗೆ ನಿಮ್ಮ ಬ್ರೀದಿಂಗ್ ಬಂದು ಸ್ಲೋ ಆಗ್ತದೆ, ಕಂಟ್ರೋಲ್ ಬರ್ತದೆ. ಅದಕ್ಕೆ ಋಷಿಗಳು, ಈ ಅಸುರಗಳು, ತಪಸ್ವಿಗಳೆಲ್ಲ ಎಷ್ಟೋ ಸಾವಿರಾರು ವರ್ಷಗಳು ಕೂತ್ಕೊಂಡಿರ್ತಾರೆ ತಪಸ್ಸಿನಲ್ಲಿ.
ಹ್ಞೂ.
ಏನಂದರೆ ಅವರು ಈ ಬ್ರೆತ್ನ ಕಂಟ್ರೋಲ್ ಮಾಡಿ ಝೀರೋ ಲೆವೆಲ್ಗೆ ತಂದಿದ್ದಾರೆ.
ಹ್ಞೂ. ಹ್ಞೂ.
ಇದು ಆ್ಯಕ್ಚುಲ್ ಕಾಸ್ ಆಫ್ ಡೆತ್ ಇಲ್ಲ ನೀವು ಬಿಡೋ ಪ್ರಾಣ, ನಿಮ್ಮ ಬ್ರೀದಿಂಗ್.
ಹ್ಞೂ. ಹ್ಞೂ.
ಅದಕ್ಕೆ ನೋಡಿ ಸ್ಪೋರ್ಟ್ಸ್ ಮೆನ್ ಎಲ್ಲ ಜಲ್ದಿ ಸತ್ತೋಗ್ತಾರೆ, because they exhaust their breathing ಮಾಡಿ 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 ಎಕ್ಸಸೈಸ್ ಮಾಡಿ they exhaust their breathing count.
ಬಾಡಿನ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡಿ. Okay.
60 years breathing ಇರೋದು 30 ಇಯರ್ಸ್ಗೆ ಕೌಂಟ್ ಆಗ್ಬಿಡ್ತದೆ, ಅದು ಕಡಿಮೆ ಹೊರಟೋಗ್ತಾರೆ.
ಹ್ಞೂ.
ನೀವು ಡೈಲಿ 24 ಮಿನಿಟ್ಸ್ ಪ್ರಾಣಾಯಾಮ ಮಾಡಿದ್ರೆ ಲಾಂಗ್ವಿಟಿ ಆಗ್ತದೆ ನಿಮ್ಮ life.
ಸೊ ನಾವು ಹ್ಞೂ.
ನೀವು 120 ಇಯರ್ಸ್ ನೀವು ಇರ್ತೀರ. ನೀವು ಕಲಿಯುಗದಲ್ಲಿ ಒಂದು ಆ್ಯಾವ್ರೇಜ್ ಮ್ಯಾನು ಆವಾಗ 120 years, twice that is Dwapara Yuga, thrice that is Treta Yuga, 4 times is ಸತ್ಯಯುಗದಲ್ಲಿ.
ಹ್ಞೂ. ಹ್ಞೂ. ಹ್ಞೂ.
400 ಇಯರ್ಸಲ್ಲಿ 300, 200, 100 ಆ ಥರ.
ಹ್ಞೂ. ಸೊ ಪ್ರತಿಯೊಬ್ಬರೂ ಇಲ್ಲಿ ಸರ್, ಇದು ಮನುಷ್ಯರಿಗೆ ಮಾತ್ರ ಇದಾಗುತ್ತಾ, ಕಂಪೇರ್ ಆಗುತ್ತಾ, ಇಲ್ಲ ಪ್ರಾಣಿಗಳಿಗೂ ಆಗುತ್ತಾ?
ಇಲ್ಲ, ಅವ್ರಿಗೆ ಬೇರೆ, ಅವರು ಕ್ರಿಯೇಷನ್ ಬೇರೆ.
ಪ್ರಾಣಿಗಳು ಸಿಗಲ್ಲ.
ಅದು ಬಂದು ಚತುರ್ಮುಖ ಬ್ರಹ್ಮ ಅವ್ರು ಕ್ರಿಯೇಟ್ ಮಾಡಿದ್ದಾರೆ, ಅದಕ್ಕೆ ಇಷ್ಟಂತ life ಇದೆ. ಅದು ಸತ್ತೋದ್ರೆ ಆತ್ಮ ವಾಪಸ್ ಚತುರ್ಮುಖ ಬ್ರಹ್ಮಲೋಕಕ್ಕೆ ಹೋಗ್ತದೆ.
ಹ್ಞೂ. ಸೊ ಮನುಷ್ಯನ ಮಾತ್ರ ಈ ಥರ ಒಂದು ಕೌಂಟ್ ಇರುತ್ತೆ.
ಕೌಂಟಿಂಗ್ ಇದೆ.
ಸೊ ನಾವು usirata ಯಾವ ಥರ ಆಡ್ತೀವೋ ಅದು ನಮ್ಮ life ಅಥವಾ ಇದು ಮಾಡುತ್ತೆ,
ಎಷ್ಟು ನೀವು ಅದಕ್ಕೆ ಎಷ್ಟು ನೀವು ಕೋಪ ಮಾಡ್ಕೊಳ್ತೀರೋ ಅಷ್ಟು ನಿಮ್ಮ life ಕಡಿಮೆ ಆಗ್ತದೆ.
ಕಮ್ಮಿ ಆಗುತ್ತೆ, ಶಾಂತವಾಗಿರಬೇಕು.
ಎಷ್ಟು ಕಾಮು ಶಾಂತವಾಗಿ ಸ್ಮೈಲಿಂಗ್ ಆಗಿರ್ತೀರೋ ಅಷ್ಟು ನಿಮ್ಮ ಲಾಂಗ್ವಿಟಿ ಆಫ್ life ಇನ್ಕ್ರೀಸ್ ಆಗ್ತದೆ.
ಹ್ಞೂ. ಸೊ ಈ ರೀತಿ ಅಂದರೆ ನಾವು ನಮ್ಮ ಒಂದು ಆಯಸ್ಸನ್ನು ನಾವು ಹೆಚ್ಚಿಸ್ಕೋಬೋದು.
ಹೌದು, ನೀವು ನಿಮ್ಮ ಕೈನಲ್ಲಿದೆಯಲ್ಲ, ಅದೇ ಹೇಳಿದ್ನಲ್ಲ, ಬ್ರಹ್ಮ ಬಂದು ನಿಮ್ಮ ವಿಧಿಯನ್ನು ಬರ್ದಿಲ್ಲ, ಎಲ್ಲ ನೀವೇ ಬರ್ಕೊಂಡಿರೋದು.
ಹ್ಞೂ ಹ್ಞೂ
ನೀವೇ ಡಿಸೈಡ್ ಮಾಡಿದ್ದೀರಾ ಗಂಡಸ ಹೆಂಗಸ, ಎಷ್ಟು ಪಾರ್ಟ್ನರು, ನಿಮ್ಮ ಇದು ಇವಾಗ ಯಾವಾಗ ಸಾಯಬೇಕು ಅಂತ ಎಲ್ಲ ನಿಮ್ಮದೇ, ಎಲ್ಲ ನಿಮ್ಮ ಕೈನಲ್ಲೇ ಇರೋದು.
ಹ್ಞೂ ಹ್ಞೂ. ಸೊ ನ್ಯಾಚುರಲಾಗಿ ನಾವು ಎಲ್ಲ ಬ್ರಹ್ಮ ನಮ್ಮ ಹಣೆ ಬರ್ದಾಗ ಏನು ಬರ್ದವ್ರೋ ಅದಾಗಲಿ ಆಗುತ್ತೆ ಅಂತ.
ಎಲ್ಲ ತಪ್ಪು,
ಸೊ ಅದು ಸುಳ್ಳು.
ಅದೆಲ್ಲ ಅನರ್ಥವಾಗಿ ಮೀನಿಂಗು ಪ್ರಕಟಣೆ ಮಾಡಿರೋದು.
ಸೊ ನಮ್ಮ ಹಣೆ ಬರೋಣ ನಾವೇ ಬರ್ಕೊಂಡಿದ್ದೀವಿ, ಬಟ್ ಅದು ನಮಗೆ ಗೊತ್ತಿಲ್ಲ ಅಷ್ಟೇ.
ಹೌದು, ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ. ಇವರು ಅಂಬರೀಷ್ ಅವರು ಬಂದ್ಬಿಟ್ಟು ನಮಗೆ ಎಷ್ಟೋ ಸತ್ಯಗಳು ಹೇಳ್ಕೊಟ್ಟಿದ್ದಾರೆ.
ಹಾಂ. ಹ್ಞೂ ಹ್ಞೂ.
ಸೊ ಅದಕ್ಕೆ ನಮಗೆ ನಮ್ಮ ಕಣ್ಗಳು ಓಪನ್ ಆಗಿದೆ, ನಿಜ ಏನಂತ.
ಸೊ ಇದು ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಇದನ್ನು ಯಾರೂ ಎಲ್ಲೂ ಡಿಸ್ಕಸ್ ಮಾಡಿಲ್ಲ, ಯಾರೂ ಪ್ರಚಾರ ಮಾಡಿಲ್ಲ,
ಅಲ್ಲ, ಇದು ಆ್ಯಕ್ಚುಲಾಗಿ ಯಾವ ಎಲ್ಲಿ ಬರ್ದಿಲ್ಲ, ಎಲ್ಲಿ ಸಿಕ್ಕಲ್ಲ ನಿಮಗೆ.
ಸಿಗಲ್ಲ ಸರ್ ಈ ಥರ, ಹಾಗಾಗಿ ಗೊತ್ತಿಲ್ಲ ವಿಚಾರ.
ಹಾಂ, ಗೊತ್ತಿಲ್ಲ.